ಈಗ ಒಬ್ಬ ವ್ಯಕ್ತಿಯ ಒಂದು ಮೇರು ನಟನ ಒಂದು ಮನೆನೇ ಹಾಳು ಮಾಡಿ, ಆ ವ್ಯಕ್ತಿಯ ತೇಜೋವಧೆ ಮಾಡಿ, ಆ ವ್ಯಕ್ತಿಯ ಮಾನಹಾನಿ ಮಾಡಿ, darshan ಹಂಗಂತೆ, darshan ಹಿಂಗಂತೆ, darshan ಬದ್ನೆಕಾಯಿ ಅಳ್ಳಾಡಿಸ್ಬಿಟ್ನಂತೆ ಇವ್ರು.
ಆ ಒಂದು ವರ್ಗ ಇವತ್ತು ಡೆವಿಲ್ ಸಿನಿಮಾನ ತುಳಿದು ಬಿಡುತ್ತೇನೋ ಅನ್ನುವಂತ ಒಂದು ಭಯ. darshan ಅವರ ವಿಚಾರ ಕುರಿತು ಇವತ್ತು ನಾವು ಮಾತಾಡ್ಲೇಬೇಕು. ಯಾಕೆ ಅಂತಂದ್ರೆ ಎಷ್ಟು ಪಾಸಿಟಿವ್ ಇದೆಯೋ ಅದಕ್ಕಿಂತ ಡಬಲ್ ತ್ರಿಬಲ್ ನೆಗೆಟಿವ್ ಹೊಡಿತಾ ಇದ್ದಾರೆ, ಆಯ್ತಾ? ಈಗ ನೋಡಿ, ನಾನು ಕೇಳ್ಕೊಳ್ತಕ್ಕಂಥದ್ದು ಒಂದೇ, darshan ಅವರ ವಿಚಾರ ಯಾಕಪ್ಪ ಈ ರೀತಿ ಮಾತಾಡ್ತೀರಾ? ಮೀಡಿಯಾಗಳವರಾಗಿರ್ಬಹುದು, ಇವರೆಲ್ಲರೂ ಕೂತ್ಕೊಂಡು ವಾರಾನ್ಗಟ್ಲೆ ನೀವು ಚರ್ಚೆ ಮಾಡ್ತೀರಿ, ಯಾಕಪ್ಪ ಹೇಗ ಏನು ಇದೆಲ್ಲ ಕೂಡ ಹಲವಾರು ಜನ ಕೇಳ್ತಾರೆ, ಏನ್ರೆ ಏನಾಗ್ಬಿಟ್ಟಿದೆ ಅಂತ. ಏನಾಗ್ಬಿಟ್ಟಿದೆ ಅಂದ್ರೆ ಅವ್ರಂದ್ರೆ TRP. ಆಗ್ಲೇ ನಮ್ಮ ಆಕ್ಚುಲಿ ಮುರಳಿ ಅವ್ರು ಚೆನ್ನಾಗಿ ಹೇಳ್ತಾರೆ, ಈ ಮೀಡಿಯಾದವ್ರಿಗೆ ಅವರಿಗೆ ಅನ್ನ ಬೇಕಲ್ವಾ, ಅವ್ರ ಟೀಮ್ನವ್ರಿಗೆ ಅನ್ನ ಹಾಕ್ಬೇಕಲ್ವಾ. darshan ಅವರು ಅಂದ್ರೆ TRP, ಅನ್ನ ಕೊಡುವಂತ ದಣಿ ಅವರು darshan ಅವರು. ಜೈಲಲ್ಲಿ ಇದ್ರು ಅವರು ದಣಿನೇ, ಆಯ್ತಾ? ಅವ್ರ ಸಿನಿಮಾಗಳು ಮಾಡಿದ್ರು ದಣಿನೇ, ಸಿನಿಮಾಗಳು ಮಾಡದೇ ಇದ್ರು ದಣಿಯೇ. ಅವ್ರು ಊಟ ಮಾಡಿದ್ರು ಅದನ್ನು ಕೂಡ ಹಾಕಿದ್ರು ಅದರಲ್ಲೂ ಕೂಡ ಇವರು ಅನ್ನವನ್ನು ಉಟ್ಸ್ಕೊಳ್ತಾರೆ ಮೀಡಿಯಾಗಳವರು, ಆಯ್ತಾ? ಆದ್ರೆ ಏನಾಗ್ಬಿಟ್ಟಿದ್ಯಪ್ಪ ಅಂದ್ರೆ ಇದು ಉಟ್ಸ್ಕೊಳ್ಳಿ, ತಪ್ಪೇನಿಲ್ಲ, ಆಯ್ತಾ? ಒಬ್ಬ ಅನ್ನ ಕೊಡುವ ದಣಿ ಅಂತ ಅಂದ್ಮೇಲೆ ಅವ್ನ್ ಕಾಲ್ ಹಿಡ್ಕೊಂಡು ಏನೋ ಎಳಿತಾ ಇರ್ತೀರಿ, ಏನೋ ಅದೆಲ್ಲ ಆಗ್ತಾ ಇರುತ್ತೆ. ಆದ್ರೆ ತುಂಬಾ ಅತಿ ಆಗ್ಬಿಡ್ತು ಅಂತ ಅನ್ಸುತ್ತೆ ನನಗೆ.
ಅಲ್ಲ ನೋಡಿ, ನಿಮ್ಗೆ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ darshan ರವರ ವಿಚಾರ, ಧರ್ಮಸ್ಥಳದ ಸೌಜನ್ಯ ವಿಚಾರ ಇದೇ ಹೋಗ್ತಾ ಇರೋದು ಸ್ವಾಮಿ.
ಹ್ಮ್ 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 ಹೌದು,
ಏನ್ ಹೇಳಿ, ಬೇರೆ ನೀವು ಹಾಕಿ ನೋಡೋಣ ನ್ಯೂಸ್ ಚಾನೆಲ್ಗಳಲ್ಲಿ, ನಮ್ ಏನು ಡಿಜಿಟಲ್ ಮೀಡಿಯಾಗಳಲ್ಲಿ 100 ಹಾಕಿದ್ರು 100 ಹೋಗ್ತವೆ.
ಹೌದು, ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ, ಈ ನನ್ನ ಮಕ್ಳುಗಳು ಕಷ್ಟಪಟ್ಟು ಮಾಡ್ತಾವ್ರಪ್ಪ, ಪ್ರಾಮಾಣಿಕತೆಯಿಂದ ಮಾಡ್ತಾ ಇದ್ದಾರೆ, ಸೊ ನೋಡೋಣ ಅಂತ.
ಹ್ಮ್ ಹ್ಮ್
ಅದೇ ಸ್ಯಾಟಲೈಟ್ ಮೀಡಿಯಾಗಳಲ್ಲಿ darshan ರವರು ಅಂತಂದ್ರ ಏನೋ ಬುಲ್ಡೆ ಬಿಚ್ಚೋದಕ್ ಬಂದವ್ರೆ, ಬುಲ್ಡೆ ಹೊಡಿಯೋದಕ್ಕೇನೋ ಬಂದವ್ರೆ ಅಂತ ಅಂದ್ಬಿಟ್ಟು, ಎಲ್ಲ ಚಾನಲ್ ಅಲ್ಲ, ಕೆಲವು ಚಾನಲ್ಸ್, ಸೊ ಬುಲ್ಡೆ ಹೊಡಿಯೋದಕ್ ಬಂದವ್ರೆ ಅಂತ ಅಂದ್ಬಿಟ್ಟು ಜನಗಳು ಕಾಮಿಡಿ ಎಂಟರ್ಟೈನ್ಮೆಂಟು ಅಂದ್ರೆ ಹೆಂಗ್ ಹೇಳಿ, ಈಗ ಕಿಪ್ಪಿ ಕೀರ್ತಿ ಮತ್ತೆ ಇನ್ನೂ ಅನೇಕರಿದ್ದಾರೆ ಗೊತ್ತಾ, ಈಗ ಯಾವ್ದೋ ಒಂದ್ ಸಾಂಗ್ ಬಂತಲ್ಲ ಹಂಗೆ ಈ ಕಾಮಿಡಿ ಪೀಸ್ಗಳು ಮಾಡ್ಕೊಂಡ್ಬಿಟ್ಟವ್ರು ಕೆಲವು ಮೀಡಿಯಾಗಳನ್ನ.
ಹ್ಮ್ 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 ಹ್ಮ್
ಅರ್ಥ ಆಗ್ತಾ ಇದೆಯಾ? ಜನಗಳು, ಸಾರ್ವಜನಿಕರು ಕಾಮಿಡಿ ಪೀಸ್ ಮಾಡ್ಕೊಂಡ್ಬಿಟ್ಟವ್ರು ಮೀಡಿಯಾಗಳನ್ನ.
ಹ್ಮ್
ಏನೋ ಒಂದ್ ಸ್ವಲ್ಪ ತರಲೆ ತಮಾಷೆ ಮಾಡ್ತಾ ಮಾತಾಡ್ತಾ ಇರ್ತಾರೆ, ಒಂದ್ ಸ್ವಲ್ಪ ಸಮಾಧಾನ ಆಗುತ್ತೇನೋ ಅಂತ.
ಹ್ಮ್
ಬದ್ನೆಕಾಯಿ ಅದನ್ನು ನೋಡಿ ಹಿಂಗೆ darshan ರವರ ವಿಚಾರಕ್ಕೆ ಅವರ ಮಾನಹಾನಿ ಮಾಡಿ, ಅವರ ತೇಜೋವಧೆ ಮಾಡಿ, ಅವ್ರ ಜೀವನನೇ ಹಾಳು ಮಾಡುವ ಮಟ್ಟಕ್ಕೆ ಕೆಲವು ಮೀಡಿಯಾಗಳು ತಾಂಬಂದ್ ಇಕ್ಬಿಟ್ವಲ್ಲ, ಅವ್ರ ಮನೆಗಳು ಹಿಂಗೆ ಉದ್ದ ಇರ್ತಾವ, ಉದ್ದರಾಗೇ ಇರ್ತಾವ.
ಹ್ಮ್ ಹ್ಮ್
ಈಗ ಒಬ್ಬ ವ್ಯಕ್ತಿಯ ಒಂದು ಮೇರು ನಟನ ಒಂದು ಮನೆನೇ ಹಾಳು ಮಾಡಿ, ಆ ವ್ಯಕ್ತಿಯ ತೇಜೋವಧೆ ಮಾಡಿ, ಆ ವ್ಯಕ್ತಿಯ ಮಾನಹಾನಿ ಮಾಡಿ, darshan ಹಂಗಂತೆ, darshan ಹಿಂಗಂತೆ, darshan ಬದ್ನೆಕಾಯಿ ಅಳ್ಳಾಡಿಸ್ಬಿಟ್ನಂತೆ, ಇವ್ರ ಮನೆಗೆ ಹೋಗಿದ್ನಂತೆ darshan. ಈ ಕೆಲವು ಮೀಡಿಯಾಗಳು ಹೇಳ್ತಾವಲ್ಲ, ಇವ್ರ ಮನೆಗಳಿಗೆ ಹೋಗಿ ಅಲ್ಲಾಡಿಸ್ತಾ ಇದ್ದಂತೆ darshan ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ ಇವರೆಲ್ಲನ.
ಹ್ಮ್.
ಇವ್ರ ಮನೆಗೆ ಉದ್ಧಾರ ಆಗ್ತಾರೆ ಇವರೆಲ್ಲನ. ಜನರಿಗೆ ರೇ ಸಾವಿರ ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಸಾವಿರ ಸಾವಿರ ಇದಾವ್ರಿ.
ಅಲ್ಲ, ಈಗ darshan ಅವ್ರಿಗೆ ಹೆಂಗ್ ಮಾಡಿ ಇಟ್ಬಿಟ್ರು ಅಂದ್ರೆ, ನಾನು ಯಾಕೆ ಜಾಸ್ತಿ ಆಯ್ತು ಅಂತ ಪ್ರಾರಂಭದಲ್ಲಿ ಹೇಳ್ದೆ ಅಂದ್ರೆ, ಅವ್ರು ಮಲ್ಕೊಳ್ಳೋಕೆ ಒಂದು ಹಾಸಿಗೆ, ಒಂದು ದಿಂಬಿಗೋಸ್ಕರ ಪರದಾಡಂಗ್ ಮಾಡಿ ಇಟ್ಬಿಟ್ರು.
ಹ್ಮ್ ಹಾ ಹಾ ಅಲ್ಲ ಸಿ, ನಿಮ್ಗದು ಪರದಾಡ್ತಾ ಇದಾರ ಇಲ್ವಾ ಅಂತ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಓಕೆನಾ?
ಅಲ್ಲ, ಈಗ ಕೋರ್ಟ್ ಆದೇಶ ಮಾಡಿದ್ರು ಇನ್ನೂ ಬಂದ್ ತಲುಪಿಲ್ವಂತೆ.
ಅಲ್ಲ, ಕೋರ್ಟ್ ನಾನು ಏನ್ ಹೇಳ್ತಾ ಇದ್ದೀನಿ ಹೇಳಿ, ಇದನ್ನ ನೀವು ಮೀಡಿಯಾದಲ್ಲಿ ನೋಡಿನೇ ಮಾತಾಡ್ತಾ ಇದ್ದೀರಿ, ನೀವು ಮೀಡಿಯಾದವರೇ ನೋಡ್ ಮಾತಾಡ್ತಾ ಇದ್ದೀರಿ ನೀವು, ಓಕೆನಾ?
ಅಧಿಕಾರಿಗಳು ಎದುರ್ತಾ ಇದಾರಂತೆ ಕೊಡೋಕೆ. ಹೌದೌದೌದೌದು ಹೌದು ಹೌದು ಹೌದು.
ಬೇರೆ ಕಡೆ ಎಲ್ಲೂ ಅಲ್ಲ, ಓಕೆ? ಅವ್ರು ಹೇಳಿದ್ದೆಲ್ಲ ಏನು ಸತ್ಯ ಹರಿಶ್ಚಂದ್ರನ್ ತುಂಡುಗಳಲ್ಲ ಎಲ್ಲ ಮೀಡಿಯಾದವ್ರು, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನ್ ಆಗ್ತಾ ಐತೆ darshan ಅವ್ರಿಗೆ ಗೊತ್ತು, darshan ಅವ್ರ ಲಾಯರಿಗೆ ಗೊತ್ತು, ಜಡ್ಜ್ಗಳಿಗೆ ಗೊತ್ತು, ಕಾನೂನಿಗೆ ಗೊತ್ತು, ಓಕೆನಾ?
ಹ್ಮ್ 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 ಹ್ಮ್
ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಏನೆಂದರೆ, ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದ ಮಾಹಿತಿ, darshan ಅವರು ಒಂದು ಹಾಸಿಗೆಗೋಸ್ಕರ ಒದ್ದಾಡ್ತಾ ಇದ್ದಾರೆ, darshanಗೆ ಒಂದು ತಲ್ದಿಂಬು ಕೂಡ ಇಲ್ಲ, darshanಗೆ ಕರೆಕ್ಟಾಗಿ ಊಟ ಸಿಗ್ತಾ ಇಲ್ಲ. ಸತ್ಯ ಹರಿಶ್ಚಂದ್ರನ್ ತುಂಡುಗಳಲ್ಲ ಸ್ವಾಮಿ ಇವರು. ಕೆಲವು ಮೀಡಿಯಾಗಳು ಮಾತಾಡ್ತಾವಲ್ಲ, ಸತ್ಯ ಹರಿಶ್ಚಂದ್ರನ್ ತುಂಡುಗಳೇನಲ್ಲ, ಗೊತ್ತಾಯ್ತಾ?
ಹ್ಮ್
ಅವರು ಬಲ್ಲ ಮೂಲಗಳು. ಯಾವ್ದ್ರಿ ಬಲ್ಲ ಮೂಲ? ತೆಗಿರಿ ಬಲ್ಲ ಮೂಲಗಳು ಅಂತಂದ್ರೆ ಅಲ್ಲಿಲ್ಲ.
ಹ್ಮ್.
ಅರ್ಥ ಆಗ್ತಾ ಇದೆಯಾ ನಿಮ್ಗೆ?
ಗೊತ್ತು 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 ಗೊತ್ತು.
ಊಹಾಪೋಹಕದ ಮಾತುಗಳಿಗೆ ತಲೆ ಕೊಡುವಂತಹ ಜನರಿರುವವರೆಗೂ, ಊಹಾಪೋಹದ ಮಾತುಗಳಿಗೆ ನಮ್ಮಂತವ್ರು ಕೂಡ ಹಿಂಗ ಆಗಿದೆಯೇನೋ ಹೌದೇನೋ ದೊಡ್ಡ ದೊಡ್ಡ ಸ್ಯಾಟಲೈಟ್ ಚಾನೆಲ್ಗಳು ಹೇಳ್ತಾ ಇದೆ, ನಿಜ ಇದ್ರು ಇರ್ಬೋದು ಅಂತ ತಿಳ್ಕೊಳ್ಳೋವರ್ಗುನು, ಅಂದ್ರೆ ತಿಳ್ಕೊಳ್ಳದೆ ಇರೋವರ್ಗುನು ನಾವು ಯಾವುದನ್ನೇ ಆದ್ರೂ ಮೀಡಿಯಾ ಏನ್ ಹೇಳುತ್ತೆ ಅದನ್ನ ಕೇಳುವಂತ ಮನಸ್ಥಿತಿಗೆ ಬಂದೋಗ್ಬಿಡ್ತೀವಿ, ಓಕೆನಾ?
ಹ್ಮ್
ಮೀಡಿಯಾ ಅಂತಂದ್ರೆ ಒಂದ್ ಬೇರೆ ಅರ್ಥ ಇದೆ.
ಹ್ಮ್
ಅದನ್ನ darshan ರವರ ವಿಚಾರಕ್ಕೆ ಅಥವಾ ಧರ್ಮಸ್ಥಳದ ಸೌಜನ್ಯ ವಿಚಾರಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡ್ಬಿಟ್ಟು ಇವ್ರು ಇದನ್ ಮಾಡ್ಕೊಂತವ್ರೆ, ಅವ್ರವ್ರ ಜೀವನ ಅವ್ರವ್ರ ಹಾಳು ಮಾಡ್ಕೊಂತವ್ರೆ ನೋಡಿ.
ಹ್ಮ್ ಮಾಡ್ಕೊಳ್ತಾ ಇದಾರೆ. ಈಗ ಇನ್ನೊಂದು ವಿಚಾರವನ್ನ ನಾನು ಇಲ್ಲಿ ಮುಂದಿಡ್ಲೇಬೇಕು. ಏನಪ್ಪಾ ಅಂತಂದ್ರೆ, darshan ಅವರ ಈ ಒಂದು ಈಗ ಎರಡನೇ ಸಾಂಗ್ ರಿಲೀಸ್ ಆಗ್ತಾ ಇದೆ, devil ಸಿನಿಮಾದು ಅಕ್ಟೋಬರ್ 1ಕ್ಕೆ ಎರಡನೇ ಸಾಂಗ್ ರಿಲೀಸ್ ಆಗ್ತಾ ಇದೆ 4 ಗಂಟೆಗೆ.
ಹ್ಮ್ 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 ಹ್ಮ್
ಅದೊಂದು ಖುಷಿ ವಿಚಾರ ಬಿಡಿ. ನೋಡಿ.
ಅಲ್ಲ, ನೀವು ಬರೀ ಖುಷಿ ವಿಚಾರ ಅಂತ ಹೇಳ್ತಾ ಇದ್ದೀರಲ್ಲ ಸ್ವಾಮಿ, ನೀವು ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹ್ಮ್ ಹ್ಮ್
ಎಲ್ಲ ಸ್ಯಾಟಲೈಟ್ ಕೆಲವು ಏನ್ darshan ಅವರ ವಿರೋಧದ ಮಾತುಗಳನ್ನ ಆಡ್ತಾ ಇದ್ರು, darshanಗೆ ಇನ್ನ ಕತೆ ಮುಗೀತು, darshan ಜೀವನ ಅಂತ್ಯ ಹಾಗೆ ಹೀಗೆ ಅಂತ ಆಗ್ತಾ ಇದ್ದಂತ ಕೆಲವು ಚಾನೆಲ್ಸ್ಗಳು, ಓಕೆನಾ, ಬಾಯಿ ಮೇಲೆ ಬಟ್ಟೆ ಅಂದ್ರೆ ಬಾಯಿ ಒಳಗಡೆ ಬಟ್ಟೆ ತುರಿಕೊಂಡು, ಬಾಯಿ ಒಳಗಡೆ ಬಾಯಿ ಮೇಲೆ ತುರಿಕೊಂಡಿದ್ರೆ ಉಫ್ ಅಂತ ಊದ್ಬಿಟ್ಟು ಮಾತಾಡ್ಬಿಡ್ಬೋದೇನೋ ಅಂತ ಬಾಯಿ ಒಳಗಡೆ ಬಟ್ಟೆ ತುರಿಕೊಂಡು ಸುಮ್ನಾಗ್ ಹೋಗ್ಲಿಲ್ವಾ?
ಹ್ಮ್ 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 ಹ್ಮ್.
ಸುಮ್ನಾಗ್ಲಿಲ್ವೇನ್ರಿ? ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಸಾಂಗ್ ಯಾವ ಮಟ್ಟಕ್ಕೂ ಇರಲ್ಲ ಆಯ್ತ್ರಿ ಸ್ವಾಮಿ.
ಹೌದು ಹೌದು.
ಈಗ ಅದೇ ತರದಲ್ಲೇನೆ ಅದು ಒಂದ್ ಮಟ್ಟಕ್ಕೆ ವೈರಲ್ ಆಯ್ತು, ಇದ್ರೆ ನೆಮ್ಮದಿ ಆಗಿರ್ಬೇಕು.
ಹ್ಮ್
ಯಾಕೆ ಒಂದ್ ಮಟ್ಟಕ್ಕೆ ವೈರಲ್ ಆಯ್ತು ಅಂದ್ರೆ ಸೋಷಿಯಲ್ ಮೀಡಿಯಾನ ಒಂದ್ ಚಂಚಲಗೊಳಿಸ್ತು ಬಿಡುವೆ, ಅದ್ ಬೇರೆ ಪ್ರಶ್ನೆ.
ಹ್ಮ್ ಹ್ಮ್
ಆದ್ರೆ ಅದಕ್ 100 ಪಟ್ಟು ಹೋಗಿರೋದು darshan ಅವರು ಹೊರಗಡೆ ಇದ್ದಿದ್ರೆ, ಅಥವಾ darshan ರವರು ಜೈಲ್ನಲ್ಲೇ ಇದ್ದಿದ್ರು ಅವಾಗ ಹೋಗಿರೋದು.
ಹ್ಮ್ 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 ಹ್ಮ್
ಆದ್ರೆ darshan ರವರು ಆ ಮೂಮೆಂಟ್ ಅಲ್ಲಿ ಕರೆಕ್ಟ್ ಆಗಿ ಹೋಗ್ಬಿಟ್ರು ಗೊತ್ತಾ.
ಹ್ಮ್ ಹ್ಮ್
ಸಾಂಗು ನಾಳೆ ರಿಲೀಸು ಸ್ವಾಮಿ, ಇವತ್ತು ಸಾಯಂಕಾಲ ಹೋಗ್ಬಿಟ್ರಲ್ಲ, ಆಗ ಅಭಿಮಾನಿಗಳಿಗೆ ಅದೊಂದು ಘಾಸಿಗೆ ಒಳಗಾಗ್ಬಿಡ್ತು ಮನಸ್ಥಿತಿ.
ಹ್ಮ್ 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 ಹ್ಮ್
ಸೊ ಹಂಗಿದಾಯ್ತು. ಈ ಸರಿ darshan ರವ್ರು ನೆಮ್ಮದಿಯಾಗಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಿದೆ ಎಲ್ಲ ಅಭಿಮಾನಿಗಳಿಗೂ, ಓಕೆನಾ.
ಹ್ಮ್ ಹ್ಮ್
ಈ ಕೆಲವು ಮೀಡಿಯಾಗಳು ಅಳ್ಳಾಡ್ಸಿದ ತಕ್ಷಣ ಏನ್ darshan ಅವ್ರಿಗೆ ಹಾಸಿಗೆ ಬೆಡ್ಶೀಟ್ ಸಿಗದಂಗೆ ಏನ್ ಇರಲ್ಲ, ಅವರಿಗೆ ಜೈಲಿನ ಸೌಕರ್ಯಗಳು ಏನೇನಿರುತ್ತೆ ಅದೆಲ್ಲ ಸಿಕ್ಕೇ ಸಿಗತ್ತೆ, ಸರ್ಕಾರದ ನಿಯಮಗಳ ಪ್ರಕಾರ ಒಂದು ಸಿಕ್ಕೇ ಸಿಗತ್ತೆ.
ಹ್ಮ್ ಹ್ಮ್ ಎಸ್.
ಸೊ ಹಂಗ್ ಸಿಗೋದ್ರಿಂದ ಈಗ ನೆಮ್ಮದಿ ಆಗೋಗ್ಬಿಟ್ಟವ್ರ ಅಭಿಮಾನಿಗಳು.
ಹ್ಮ್ ಹ್ಮ್
ಸೊ ಈಗೇನ್ ಬರ್ತಾ ಇತ್ತಲ್ಲ ಅಕ್ಟೋಬರ್ 1ನೇ ತಾರೀಕು ಸಾಯಂಕಾಲ 4 ಗಂಟೆಗೆ, ಅಲ್ಲಲ್ಲ, ಇದು ಒಂಥರ ಅಲೆಗಳನ್ನೇ ಸೃಷ್ಟಿ ಮಾಡುತ್ತೆ ನೋಡಿ.
ಅದೆಲ್ಲವೂ ಸತಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅದು ಓಕೆ, ಅದು ಒಂದು ವಿಚಾರ ಓಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಈಗ ಡಿಸೆಂಬರ್ 12ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಆಯ್ತಾ?
ಹಾ ಹಾ
ಯಾಕೆಂದ್ರೆ darshan ಅವರು ಹೊರಗಡೆ ಇದ್ದಾಗ್ಲೇ ರಿಲೀಸ್ ಆದಂತ ಹಲವಾರು ಸಿನಿಮಾಗಳು ನೀವು ನೋಡಿ, ಕ್ರಾಂತಿ ನೋಡಿರ್ಬೋದು, ಇನ್ನು ಹಲವಾರು ಕಾಟೇರ ಆಗಿರ್ಬೋದು, ಈ ಎಲ್ಲ ಸಿನಿಮಾಗಳಿಗೂ ಕೂಡ ಕಾಲೆಳೆಯೋರಾಗಿರ್ಬೋದು, ಆಮೇಲೆ ಅಥವಾ ಆ ಒಂದು ಸಿನಿಮಾವನ್ನ ಸೋಲ್ಸಕ್ ಏನೇನ್ ಮಾಡ್ಬೇಕು ಅದೆಲ್ಲವನ್ನು ಮಾಡ್ತಾ ಇದ್ದಂತ ಒಂದು ವರ್ಗ ಇತ್ತು, ಆಯ್ತಾ?
ಹಾ ಹಾ ಹ್ಮ್.
ಇವತ್ತು darshan ಅವರು ಹೊರಗಡೆ ಇಲ್ದೇನೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಒಂದು ವರ್ಗ ಇವತ್ತು ಡೆವಿಲ್ ಸಿನಿಮಾನ ತುಳಿದು ಬಿಡುತ್ತೇನೋ ಅನ್ನುವಂತ ಒಂದು ಭಯ.
<laughs> ಅಲ್ರಿ, ಸಾರಥಿ ಟೈಮ್ನಲ್ಲೂ ಕೂಡ darshan ರವರು ಜೈಲ್ ಒಳಗಡೆಗೆ ಇದ್ರು.
ಆದ್ರೆ ಅವಾಗ ಈ ಮಟ್ಟಿಗಿನ ವಿರೋಧಿಗಳಿರ್ಲಿಲ್ಲ, ವಿರೋಧಿಗಳ ಗ್ಯಾಂಗ್ ಇರ್ಲಿಲ್ಲ.
ವಿರೋಧಿಗಳು ಅವತ್ತಿಗೂ ಇದ್ರು. ವಿರೋಧಿಗಳು ಅವತ್ತಿರ್ಲಿಲ್ಲ ಅಂತಂದಿದ್ರೆ ಮನೆಯಲ್ಲಿ ನಡೆಯುವಂತ ಗಂಡ ಹೆಂಡತಿ ಮ್ಯಾಟ್ರ್ಗಳನ್ನ ತಗೊಂಡು ವಿಜಯಕ್ಕನ್ ತಲೆಗೆ ತುಂಬಿಟ್ಟು darshan ಅವ್ರನ್ನ ಜೈಲಿಗೆ ಹೋಗಂಗ ಆಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅವತ್ತಿಗೇನ್ ವಿರೋಧಿಗಳು ಇರ್ಲಿಲ್ಲ ಅಂತಲ್ಲ, ಈಗಿದಾರಲ್ಲ, ಈಗಿರೋ 10-10 ಜನಗಳು ಒಬ್ಬೊಬ್ಬ ವಿರೋಧಿಗಳಿಗೆ ಸಮ ಇದ್ರು ಅವತ್ತಿನ ಲೆಕ್ಕಾಚಾರಕ್ಕೆ.
ಹ್ಮ್ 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 ಹ್ಮ್
ತಮಾಷೆ ಅಲ್ಲ, ಅದನ್ನೆಲ್ಲ ನೀವು ಹಿಂದೆ ಹಾಕಂಗಿಲ್ಲ. ಸೊ ಅವತ್ತಿಗೂ ಕೂಡ ಸಾರಥಿ ಅನ್ನೋದು ಇದೇನಂತಾರಲ್ಲ, ಒಂದು darshan ರವ್ರಿಗೆ ಹೊಸ ಚಾರ್ಮ್ನ ತಮ್ಮನ್ ಕೊಟ್ಟಂತ ಸಿನಿಮಾ, ಓಕೆನಾ.
ಹ್ಮ್
ಅವರ ಒಂದು ತಮ್ಮನೇ ನಿರ್ದೇಶನ ಮಾಡಿದಂಥದ್ದು, ನಮ್ ದಿನಕರನ್ನ ಮಾಡಿದಂತ ಸಿನಿಮಾ ಇತಿಹಾಸ ಸೃಷ್ಟಿ ಮಾಡ್ತು.
ದಿನಕರ್ ಅವರು. ಹ್ಮ್
ಆಗಿನ ಲೆಕ್ಕಾಚಾರಕ್ಕೆ darshan ಅವ್ರಿಗೆ ಒಂದು ಬ್ರ್ಯಾಂಡ್ ಅನ್ನೋದನ್ನ ಸೃಷ್ಟಿ ಮಾಡಿದ್ದು ಸಾರಥಿ ಸಿನಿಮಾ ಅಂದ್ರೆ ತಪ್ಪಾಗೋದಿಲ್ಲ.
ಹ್ಮ್
ಅಂತ ಕಾಂಟ್ರವರ್ಸಿಸ್ ಇದ್ರು.
ಹ್ಮ್
ಈಗ ಅದೇ ತರ ಕಾಂಟ್ರವರ್ಸಿಸ್ ಇದಾಗಿದೆ. ಈಗ ಡೆವಿಲ್ ಅಂತ ಏನ್ ಬರ್ತಾ ಇದೆಯಲ್ಲ, ಡೆವಿಲ್ ಒಳಗಡೆ ಒಬ್ಬ ಹೀರೋನ ತೋರ್ಸೋದಕ್ಕೆ ಹೋಗ್ತಾ ಇರೋದೇ ಡೆವಿಲ್ ಸಿನಿಮಾ. ಏನ್ ಹೇಳಿ, ರಾಕ್ಷಸನಲ್ಲೊಬ್ಬ ಹೀರೋನ ತೋರ್ಸೋದಕ್ಕೆ ಹೋಗ್ತಾ ಇರೋದು ಡೆವಿಲ್ ಸಿನಿಮಾ.
ಹ್ಮ್ ಹ್ಮ್
ಆ ಸಾರಥಿ ಏನ್ ಇಟ್ಟಾಗಿತ್ತಲ್ಲ ಅದಕ್ಕೆ 100 ಪಟ್ಟು ಡೆವಿಲ್ ಸಿನಿಮಾ ಇಟ್ಟಾಗತ್ತೆ, ಬರ್ದಿಟ್ಕೊಂಡ್ಬಿಡ್ರಿ ಇವತ್ತಿಗೆ. ಅದಕ್ಕೆ 100 ಪಟ್ಟು ಕಲೆಕ್ಷನ್ ಅನ್ನೋದಕ್ಕೆ ಇತಿಹಾಸ ಸೃಷ್ಟಿ ಮಾಡುವಂಥದ್ದು ಡೆವಿಲ್ ಸಿನಿಮಾ ಹಾಗೆ ಆಗುತ್ತೆ.
ಹ್ಮ್
ಸೊ ಅದರಲ್ಲಿ ಯಾವುದೇ ಒಂದು ಡೌಟ್ ಬೇಡ. ಈ ಯಾವ ಅದೇನು ಅಂತಾರಲ್ರಿ, ತುಳಿತೀವಿ ಪಳಿತೀವಿ, ಯಾವನ್ನು ತುಳಿಯಕ್ಕಾಗಲ್ಲ ಸ್ವಾಮಿ. ಅದ್ರಲ್ಲಿ ಬಾಸ್ನ ಮುಟ್ಟಕ್ಕಾಗತ್ತೇನ್ರಿ?
ಹ್ಮ್
darshan ಅವ್ರನ್ನ ತುಳಿಯೋದಕ್ಕಾಗತ್ತೇನ್ರಿ?
ಹ್ಮ್ ಹ್ಮ್
ಅಷ್ಟು ಇದ್ರಲ್ಲಿದ್ದಾರೇನ್ರಿ?
ಹ್ಮ್
ಅಪ್ಪಿ ತಪ್ಪಿ ಏನೋ ಜೊತೆಲಿರುವಂತ ಕೆಲವು ಏನಂತಾರೆ ಕಾಣದ ಕೈಗಳು, ಅವ್ರ ಜೊತೆಲಿದ್ದು ಕಾಣದ ಕೈಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಈ ತರ ಆಗಿರ್ಬೋದು, darshan ಅವ್ರು ಜೈಲಿಗೆ ಹೋಗಿರಬಹುದೇ ಬಿಟ್ರೆ ಅವ್ರನ್ನ devil ಸಿನಿಮಾನ ಅವ್ರನ್ನಾಗ್ಲಿ devil ಸಿನಿಮಾನಾಗ್ಲಿ ತುಳಿದು ಉಳ್ಸೋದಕ್ಕಾಗತ್ತೇನ್ರಿ?
ಹ್ಮ್. ಈಗ ಒಂದು ಕ್ವಶನ್ ಕೇಳ್ತೀನಿ ಮುರಳಿ ನಿನ್ಗೆ, ಏನಪ್ಪಾ ಅಂತಂದ್ರೆ, ಈಗ ನಾವು ಮಾತಾಡ್ತಿರೋದನ್ನ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಏ ಇವರು darshan ಪರ ಬ್ಯಾಟ್ ಬೀಸ್ತಾ ಇದ್ದಾರೆ, ಅವರ ಅಭಿಮಾನಿಗಳಿರ್ಬೋದು ಹಾಗೆ ಈಗ ಅಂತ.
ಖಂಡಿತ ಕೇಳಿ. ಹ್ಮ್. ಹಾ ಹಾ ಹಾ
ನನಗೆ ಒಂದು ಈ darshan ಆಪೋಸಿಟ್ ಇರ್ತಕ್ಕಂಥವ್ರು ಅವಾಗವಾಗ ಕೆಲವೊಂದು ಕಮೆಂಟ್ಗಳನ್ನ ಹಾಕ್ತಾ ಇರ್ತಾರೆ.
ಹಾ ಹಾ
ನನಗೆ ಒಂದು ಕಮೆಂಟ್ ಸಿಕ್ಕಾಪಟ್ಟೆ ಕಾಡಿದೆ.
ಏ ದಯವಿಟ್ಟು ದಯವಿಟ್ಟು ಹೇಳಿ.
ಏನಪ್ಪಾ ಅಂತಂದ್ರೆ, darshan ಅವರು ಒಬ್ಬ ಕೊಲೆಗಾರ, ಅವರ ಪರ ವಹಿಸ್ಕೊಂಡು ಮಾತಾಡೋದಾಗಿರ್ಬಹುದು, ಅವರ ಪರ ಇವಾಗ್ಲೂ ಕೂಡ ಒಬ್ಬ ಕೊಲೆ ಮಾಡಿರ್ತಕ್ಕಂಥವನ ಪರ ನಿಂತ್ಕೊಳ್ಳೋದಾಗಿರ್ಬಹುದು, ನಿಜವಾಗ್ಲೂನು ಒಂದು ಸಮಾಜಕ್ಕೆ ಅದೊಂದು ಒಳ್ಳೆ ಬೆಳವಣಿಗೆ ಅಲ್ಲ, ಅದೊಂದು ಮುಳುವಾದಂತ ಒಂದು ಬೆಳವಣಿಗೆ ಅನ್ನುವಂಥ ಮನಸ್ಥಿತಿಗಳಿದೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಏನ್ ಹೇಳ್ತೀಯ ಮುರಳಿ ನೀನು?
ಆ ಕಚಡ ಮನಸ್ಥಿತಿಗೆ ನಾನು ಹೇಳುವಂಥದ್ದು ಓಕೆನಾ, ಎಲ್ರಿಗೂ ಅಲ್ಲ, ಕೆಲವರು ಪಾಪ ಗೊಂದಲದಲ್ಲಿ ಮೆಸೇಜ್ ಮಾಡಿರ್ಬೋದು, ಅಂತವ್ರಿಗೆ ನಾನು ಹೇಳ್ತಾ ಇಲ್ರಪ್ಪ, ಉದ್ದೇಶಪೂರ್ವಕವಾಗಿ ಯಾವನ ಕಚಡ ನನ್ ಮಗನವು ಮೆಸೇಜ್ ಹಾಕಿರ್ತಾವಲ್ಲ, ಕಚಡ ನನ್ ಮಗನವು ಮೆಸೇಜ್ ಮಾಡಿರ್ತಾರಲ್ಲ ಅಂತವ್ರಿಗೆ ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಇವನು ಹೋಗಿ ದುರ್ಬಿಂದ ಹಾಕೊಂಡು ನೋಡ್ತಾ ಕುಂತಿದ್ನ, ಅವ್ನ್ ಮೆಸೇಜ್ ಮಾಡ್ದಂತ ಅವ್ನ್ ಕಮೆಂಟ್ ಮಾಡ್ದಂತ ಲೋಫರ್ ನೋಡ್ತಾ ಕೂತಿದ್ನೇನ್ರಿ?
ಹ್ಮ್
ಹಾ, darshan ಅವರೇ ಕೊಲೆ ಮಾಡಿದ್ದು, ಚುಚ್ಚಿಬಿಟ್ರು, ಇರಿದು ಬಿಟ್ರು ಅಂತ ನೋಡಿದ್ನ ಇವನು ಹೋಗಿ?
ಹ್ಮ್ ಅದಕ್ಕೆ
ಹಾ, ಫಸ್ಟ್ ಆಫ್ ಆಲ್ ಕೋರ್ಟ್ ಏನ್ ಹೇಳ್ತಾ ಇದೆ, ಕಾನೂನು ಹೇಳ್ತಾ ಇದೆ ಅನ್ನುವಂತ ಒಂದು ಪರಿಜ್ಞಾನವೇ ಇಲ್ಲದೆ ಇರ್ತಕ್ಕಂತೆ ಮಾತಾಡ್ತಾ ಇರುವಂತ ಲುಚ್ಚ ನನ್ ಮಗನವಕ್ಕೆ ಏನ್ ಹೇಳದ್ರಿ? ಒಳ್ಳೆಯವ್ರಿಗೆ ಹೇಳ್ತಾ ಇಲ್ಲ ನಾನು ಸ್ವಾಮಿ.
ಅದಕ್ಕೆ ಅಲ್ಲ, ಅದಕ್ಕೆ ಒಂದು ಕ್ಲಾರಿಟಿ ಕೊಡ್ತಾರೆ ನೀವ್ ಹೇಳಿದ್ಕೆ.
ಹ್ಮ್ ಹ್ಮ್ ಹಾ ಹಾ ಜೈಲ್ನಲ್ಲಿ ಏನಕ್ಕೆ ಆಗ್ತಾ ಇದ್ರು?
ಏನು ಅಂತಂದ್ರೆ, ಈಗ ಜೈಲ್ಗೆ ಏನ್ ಆಗ್ತಾ ಇದ್ರು ಇಷ್ಟೆಲ್ಲ ಅವರು, ಯಾರು ಈಗ ಪೊಲೀಸ್ನವರು ಈ ಮಟ್ಟಿಗಿನ ಕಂತೆ ಕಂತೆ ದಾಖಲೆಗಳನ್ನ ತಗೊಬಂದ್ ಕೊಟ್ಟಿದ್ದಾರೆ.
ಹಾ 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 ಹಾ
ಆ ದಾಖಲೆಗಳು ನೋಡ್ಕೊಂಡೆ ಅವ್ರಿಗೆ ಇವಾಗ ಬೇಲು ಕೂಡ ಇಲ್ದೇನೆ ಜೈಲಲ್ಲಿ ಹಾಕಿರ್ತಕ್ಕಂಥದ್ದು. ಸುಮ್ ಸುಮ್ನೆ ಹಾಕ್ಬಿಡಲ್ಲ ಸುಪ್ರೀಂ ಕೋರ್ಟು.
ಅಲ್ಲ, ಅಂತ ಅವಿವೇಕಗಳಿಗೆ ನಾನು ಹೇಳುವಂಥದ್ದು, darshan ರವರು ಬೆನ್ನು ನೋವು ಅಂತ ಅನ್ಬಿಟ್ಟು ಏನು ಬೇಲ್ ತಗೊಂಡ್ ಬರ್ತಾರಲ್ಲ, ಆ ಮೂಮೆಂಟ್ ಅಲ್ಲಿ ಅವ್ರಿಗೆ ಬೆನ್ನು ನೋವು ಅಂತ ಅಂದ್ಬಿಟ್ಟು ಆಪರೇಷನ್ ಮಾಡಿಸ್ಕೊಂಡ್ಬಿಟ್ರೆ ಮುಗ್ದೋಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಈಗ ಇಲ್ಲಿಗೆ ರಾಡ್ ಬೀಳುತ್ರಿ, ಇಲ್ಲಿಗೆ ರಾಡ್ ಬಿತ್ತು ಅಂದ್ರೆ ನೆಕ್ಸ್ಟ್ ಸ್ಟಂಟ್ ಮಾಡೋದಕ್ಕೆ ಅವಕಾಶ ಸಿಗತ್ತಾ?
ಹೌದೌದು, ಇಲ್ಲ. ಹಾ ಹಾ
ಮುಗ್ದೋಗುತ್ತೆ ಅಧ್ಯಾಯ. ಸೊ ಅದಕ್ಕೆ ರಾಡ್ ಹಾಕಿಸ್ಕೊಳ್ದೇನೆ ಏನೇನ್ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕಾಗತ್ತೋ ಅದನ್ನೆಲ್ಲ ತಗೊಳ್ಳುವಂತ ಕೆಲಸ ಮಾಡಿದ್ರು.
ಹ್ಮ್
ಮತ್ತೆ ಜೈಲಿಗೆ ಹಾಕಿದ್ದಂತ ಉದ್ದೇಶ ಏನಪ್ಪಾ ಅಂದ್ರೆ, ಬೇಲ್ ತಗೊಂಡಾದ್ಮೇಲೂ ಜೈಲಿಗೆ ಹಾಕಿದ್ದಂತ ಉದ್ದೇಶ, ಕೆಲವು ವೀಕ್ನೆಸ್ ಏನ್ ವಿಕ್ಟಿಮ್ಸ್ಗಳಂತ ಏನಿದಾರಲ್ಲ, ಸೊ ಅವ್ರು ಏನೇ ಆದ್ರೂ ಒಳ್ಳೆಯವರಾದ್ರೂ ಕೆಟ್ಟವರಾದ್ರೂ ಎಂತವರೇ ಆದ್ರೂ ಕೂಡ ಅವ್ರ ಜೊತೆಗೆ ಓಡಾಡಬಾರ್ದು ಅನ್ನೋದೊಂದು ಕಾನೂನಿನ ಒಂದು ಆದೇಶ ಇರುತ್ತೆ.
ಹ್ಮ್
ಆ ಆದೇಶ darshan ರವರಿಗೆ ಲಾಯರ್ ರವರು ಹೇಳಿದ್ರ ಹೇಳಿಲ್ವಾ ಗೊತ್ತಿಲ್ಲ ಸ್ವಾಮಿ. ಸೊ ಆ ಒಂದ್ ನಿಟ್ಟಿನಲ್ಲಿ ಓಡಾಡಿ ಅದು ಆ ಒಂದು ವಿಚಾರಕ್ಕೆ darshan ಅವ್ರನ್ನ ಜೈಲಿಗೆ ಹಾಕಿರೋದು. ಮತ್ತೆ ನೀವು ಆಪರೇಷನ್ ಮಾಡಿಸ್ಕೊಂತೀನಿ ಅಂತಂದು ಅಲ್ಲಿ ಇಲ್ಲಿ ಹೋಗಿದ್ದೀರಿ ಅಂತ. darshan ರವರು ಕೋರ್ಟಿನ ಕಾನೂನಿನ ಅಧೀನ ಅಂದ್ರೆ ಆ ಒಂದು ಅಧೀನದಲ್ಲೇನೆ ಬೇರೆ ಕಂಟ್ರಿಗೆ ಹೋಗಿ ಶೂಟ್ ಮಾಡ್ಕೊಂಡ್ ಬಂದಿರೋದು. ಈ ಅವಿವೇಕಗಳಿಗೆಲ್ಲ ಎಲ್ಲಿ ಗೊತ್ತಾಗತ್ರಿ? 1.5 GB net ಸಿಕ್ಬಿಡುತ್ತೆ, ಹಾಕೊಂಡು ಅವನ್ ಹಂಗಂದ ಇವನ್ ಹಿಂಗಂದ, ಅವನ್ ಹಂಗ ಮಾಡ್ದ ಇವನ್ ಹಿಂಗ್ ಮಾಡ್ದ, ಬರೀ ಅವ್ರಿವ್ರ ಬಗ್ಗೆ ಮಾತಾಡ್ಕೊಳ್ಳೋದ್ರಲ್ಲಿ ಅವ್ರ ಜೀವನ ಕಳೀತಾ ಇರ್ತಾರೆ ವಿನಃ ಅವ್ರು ಆ ವ್ಯಕ್ತಿನ ಅದೇನು ಅಂತಾರಲ್ಲ, ಇವೆಲ್ಲ ಇದೇ ಅಲ್ಲ. ಓಕೆನಾ? ಪಾಪ ಕೆಲವರು ಗೊಂದಲದಲ್ಲಿ ಮಾಡ್ತಾ ಇರ್ತಾರೆ. ಅಂದ್ರೆ ನೆಕ್ಸ್ಟ್ ಅಪ್ಡೇಟ್ ಏನಿರ್ಬೋದು, ಏನಾಗುತ್ತೋ, ಏನ್ ಕತೆನೋ, ಏನೋ ಎತ್ಲೋನೋ ಒಂದು ಗೊಂದಲದಲ್ಲಿ ಇರ್ತಕ್ಕಂಥವ್ರು ಮೆಸೇಜ್ ಹಾಕಿರ್ಬೋದು. ನಾನು ಅವ್ರ ಬಗ್ಗೆ ಕೆಟ್ಟದಾಗ ಹಾಕಿದ್ರು ಮಾತಾಡಲ್ಲ, ಒಳ್ಳೇದಾಗ ಹಾಕಿದ್ರು ಮಾತಾಡಲ್ಲ. ಈ ಕೆಲವು ಗ್ಯಾಂಗ್ಗಳಿರುತ್ತೆ. ಇದು ನೀವು darshan ರವ್ರ ಒಬ್ಬರೇ ವಿಚಾರಕ್ಕಲ್ಲ, ಸುದೀಪ್ ಅವರ ವಿಚಾರಕ್ಕೂ ಹೋಗ್ತಾರೆ, ಪುನೀತ್ ರಾಜ್ಕುಮಾರ್ ಅವರ ವಿಚಾರಕ್ಕೂ ಹೋಗ್ತಾರೆ, ಶಿವಣ್ಣನ ವಿಚಾರಕ್ಕೂ ಹೋಗ್ತಾರೆ. ಓಕೆನಾ? ಯಾರು ನೀವು ಶಿವಣ್ಣ ಏನು ವಿಷ್ಣುದಾದ ಅವರ ವಿಚಾರಕ್ಕೂ ಹೋಗ್ತಾರೆ, ಉಪೇಂದ್ರ ಅವರ ವಿಚಾರಕ್ಕೂ ಹೋಗ್ತಾರೆ, ದುನಿಯಾ ವಿಜಯ್ ಅವರ ವಿಚಾರಕ್ಕೂ ಹೋಗ್ತಾರೆ. ಇವರ ಕೆಲ್ಸಗಳೇ ಅದಾಗಿರುತ್ತೆ. ಬ್ಯಾಡ್ ಕಮೆಂಟ್ ಮಾಡೋದು, ಆ ಬ್ಯಾಡ್ ಕಮೆಂಟ್ ನೋಟಿಸ್ ಆಗ್ಬೇಕು ಅವ್ರಿಗೆ. ಬಡ್ಡಿ ಮಗ ನಾವು ನೋಟಿಸ್ ಆಗ್ತವೆ ಗುರು, ಮುಖ ತೋರ್ಸಲ್ವಲ್ಲ. ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ನೋಟಿಸ್ ಏನೋ ಆಗ್ತದೆ ಕಮೆಂಟು, ಬಟ್ ಮುಖ ತೋರಿಸ್ದೆ ಏನ್ ಬದ್ನೆಕಾಯಿ ನೋಟಿಸ್ ಆದ್ರೆ ಏನಕ್ ಬಂತು? ಈ ತರ ಮಾಡುವಂತ ವರ್ಗ ಇದು. ಇವಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ.
ಎಸ್, ಇದು ಸದ್ಯದ ಇವತ್ತಿನ ಒಂದು ವಿಚಾರ darshan ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರಗಳನ್ನ, ಯಾಕೆಂದ್ರೆ ಸಿನಿಮಾ ರಿಲೀಸ್ ಅಂತ ಬಂದಿದೆ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಚಾರಗಳನ್ನ ಮಾತಾಡೋಣ.
ಅಲ್ಲ, ವಿಚಾರಗಳನ್ನ ಮಾತಾಡ್ತೀವಿ, ಅದು ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕಿರುತ್ತೆ. ಯಾಕೆ ಅಂತಂದ್ರೆ ಖಂಡಿತವಾಗಿ ಡೆವಿಲ್ ಸಿನಿಮಾನು ಸಕ್ಸಸ್ ಆಗುತ್ತೆ, ಡೆವಿಲ್ ನಲ್ಲಿ ಬರುವಂತ ಪ್ರತಿ ಅಪ್ಡೇಟ್ಸು ಸಕ್ಸಸ್ ಆಗುತ್ತೆ. darshan ರವರು ಕೂಡ ಆದಷ್ಟು ಬೇಗ ಕಾನೂನು ಒಂದು ಚೌಕಟ್ಟಿನ ಅಡಿಯಲ್ಲಿ ಆರೋಪ ಮುಕ್ತರಾಗಿ ಹೊರಗಡೆನೂ ಬರ್ತಾರೆ. ಎಲ್ಲ ಒಂದು ಅವಿವೇಕಿಗಳಿಗೂ ಹೇಳ್ತಾ ಇರ್ತಕ್ಕಂಥದ್ದು, ವಿವೇಕಿಗಳಿಗೂ ಹೇಳ್ತಾ ಇರ್ತಕ್ಕಂಥದ್ದು.
ಎಸ್,
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.